ಮಾಡಿದ್ದೀವಿ. ಈ ರಿಸಲ್ಟನ್ನು ನಾನೀಗಾಗಲೇ ಹೇಳಿದ ರೀತಿಯಲ್ಲಿ karresults.nic.inನಲ್ಲಿ ವೀಕ್ಷಿಸಬಹುದಾಗಿದೆ. ಈ ಎಕ್ಸಾಮಿನೇಷನ್ ರಿಸಲ್ಟ್ಸ್ ಏನಿದೆ ಅದನ್ನು ಸ್ಟೂಡೆಂಟಿನ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಕೂಡ ನಾವು ಇವತ್ತಿನ ದಿನ ಪುಷ್ ಮಾಡ್ತಾ ಇದ್ದೀವಿ ಈಗಲೇ. ಮತ್ತು ಶಾಲೆಗಳ ಕ್ರೋಢೀಕೃತ ಫಲಿತಾಂಶ ಪಟ್ಟಿ ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು ಮಂಡಳಿಯ ಜಾಲತಾಣ ksebkarnataka.gov.inನಲ್ಲಿ ಶಾಲಾ ಲಾಗಿನ್, ಹೆಡ್ ಮಾಸ್ಟರ್ಸ್ ಲಾಗಿನ್ನಲ್ಲಿ ಮಧ್ಯಾಹ್ನ 1 ಗಂಟೆಯ ನಂತರ ವೀಕ್ಷಣೆ ಮಾಡಬಹುದಾಗಿದೆ. ಮಧ್ಯಾಹ್ನ 1 ಗಂಟೆ ನಂತರ ಶಾಲೆಗಳಲ್ಲಿ ಈ ಫಲಿತಾಂಶವನ್ನು ಪ್ರಕಟಣೆ ಮಾಡೋದಕ್ಕೆ ಕ್ರಮ ವಹಿಸಲಾಗುವುದು. ಇನ್ನು ಈ ವರ್ಷದ ಫಲಿತಾಂಶದ ವಿವರ: 2023-24ನೇ ಸಾಲಿನ ಪರೀಕ್ಷೆ 1, SSLC ಪರೀಕ್ಷೆ 1ರಲ್ಲಿ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ 8,59,967, ಉತ್ತೀರ್ಣರಾದ ವಿದ್ಯಾರ್ಥಿಗಳ ಸಂಖ್ಯೆ 6,31,204, ಶೇಕಡವಾರು ಫಲಿತಾಂಶ 73.40. ಇದೇ ಮೊದಲನೇ ಬಾರಿಗೆ CCTV ಕಣ್ಗಾವಲಿನಲ್ಲಿ ನಾವು ವೆಬ್ಕಾಸ್ಟಿಂಗ್ ಮಾಡೋದ್ರ ಮುಖಾಂತರ ಶಾಲಾ ಪರೀಕ್ಷೆಯ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ CCTV ಸರ್ವೇಲೆನ್ಸನ್ನು ಮಾಡಿದ್ವಿ. ಮತ್ತು ಇದನ್ನು ಮೇಲ್ವಿಚಾರಣೆ ಮಾಡೋದಕ್ಕೆ ಕೂಡ ಜಿಲ್ಲಾ ಹಂತದಲ್ಲಿ ಒಂದು ನಿಯಂತ್ರಣ ಕೊಠಡಿಗಳನ್ನ ಕೂಡ ನಾವು ಸ್ಥಾಪನೆ ಮಾಡಿದ್ವಿ. ಈ ಒಂದು ಕ್ರಮವನ್ನು ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಎಲ್ಲರೂ ಕೂಡ ಸ್ವಾಗತಿಸಿದ್ದಾರೆ. ಆದರೆ ಈ ಹಿನ್ನೆಲೆಯಲ್ಲಿ 30% ಫಲಿತಾಂಶ ಕಡಿಮೆಯಾಗಿತ್ತು. ಆದರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕಡಿಮೆ ಫಲಿತಾಂಶವನ್ನು ಉತ್ತಮಪಡಿಸೋದಕ್ಕೆ ಸರ್ಕಾರ ನಿರ್ಧರಿಸಿ ಈ ರೀತಿ ಒಂದು ಏನು ಕೃಪಾಂಕಗಳನ್ನು ಆಕರ್ಷಿಸೋದಕ್ಕೆ ಏನು ಅರ್ಹ ಅಂಕಗಳನ್ನ ಪಡಿಬೇಕಾಗಿತ್ತು. ಮೊದಲು 35% ಇತ್ತು, ಅದನ್ನು 25%ಗೆ ಇಳಿಸಿ ಕೃಪಾಂಕದ ಪ್ರಮಾಣವನ್ನು 10%ಇಂದ 20%ಗೆ ಹೆಚ್ಚಿಸಲಾಗಿದೆ. ಈ ಕ್ರಮವನ್ನು ವಹಿಸಿದ ನಂತರ ಒಟ್ಟಾರೆ ಫಲಿತಾಂಶ 73.40 ಆಗಿದೆ. ಮತ್ತು ಈ ಕ್ರಮ ಏನಿದೆ ಅದು ಪರೀಕ್ಷೆ 1, 2, 3 ಮೂರ ಎಕ್ಸಾಮಿನೇಷನ್ನಲ್ಲಿನೂ ಕೂಡ ಇದನ್ನು ನಾವು ಅನುಸರಿಸ್ತೀವಿ. ಮತ್ತು ನಾವು ಈಗಾಗಲೇ ಪರೀಕ್ಷೆ 1, 2, 3 ಅನ್ನೋ ಒಂದು ಪದ್ಧತಿಯನ್ನು ಜಾರಿಗೆ ತಂದಿರೋದ್ರಿಂದ ಯಾವುದಾದ್ರೂ ಒಂದು ಪರೀಕ್ಷೆಯಲ್ಲಿ ಒಂದು ಸಬ್ಜೆಕ್ಟ್ನಲ್ಲಿ ವಿಷಯದಲ್ಲಿ ಸ್ಟೂಡೆಂಟು ಅನುತ್ತೀರ್ಣರಾಗಿದ್ದರೆ ಅದಕ್ಕೆ ನಾವು not completed ಅಂತ ಪರಿಗಣಿಸಿ ಪರೀಕ್ಷೆ 1, 2, 3 ಆದ ನಂತರ 3 ಪರೀಕ್ಷೆಗಳಲ್ಲಿ ಯಾವ ಪರೀಕ್ಷೆಯಲ್ಲಿ ಗರಿಷ್ಠ ಅಂಕಗಳನ್ನ ವಿದ್ಯಾರ್ಥಿ ಪಡ್ಕೊಂಡಿರ್ತಾರೋ ಆ ಫಲಿತಾಂಶವನ್ನು ಅಂತಿಮ ಫಲಿತಾಂಶ ಅಂತ ಮೂರು ಪರೀಕ್ಷೆಗಳು ಆದ ನಂತರ ನಾವು ಪ್ರಕಟಣೆಯನ್ನು ಮಾಡ್ತೀವಿ. ಅದಲ್ಲದೆ ಕೂಡ ಈಗ ಯಾರು ಅವರ ಅಂಕ, ಯಾವ ವಿದ್ಯಾರ್ಥಿಗಳು ಅವರ ಅಂಕಗಳನ್ನ ಉತ್ತಮಪಡಿಸ್ಕೊಳ್ಬೇಕು ಅಂತ ಇಚ್ಛೆ ಪಡ್ತಾರೆ ಮತ್ತು ಯಾವ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿದ್ದಾರೆ ಒಂದು ಎರಡು ವಿಷಯಗಳಲ್ಲಿ, ಅವರಿಗೆ ನಾವು ರೆಮಿಡಿಯಲ್ ಕ್ಲಾಸಸ್ಸನ್ನು ಕೂಡ ಮುಂದಿನ ಒಂದು ತಿಂಗಳು ಮಾಡ್ತಾ ಇದ್ದೀವಿ. ಶಾಲೆಗಳಲ್ಲಿ ಈ ಒಂದು ರೆಮಿಡಿಯಲ್ ಕ್ಲಾಸಸ್ಸನ್ನು ಅವರು ಇಚ್ಛೆ ಪಟ್ಟಲ್ಲಿ ಏನು ಪ್ರೆಸೆಂಟ್ ಆಗಿರೋ ಮುಖಾಂತರ ರೆಮಿಡಿಯಲ್ ಕ್ಲಾಸಸ್ಸನ್ನು ಒಂದು ಪಡ್ಕೊಳ್ಬೋದಾಗಿದೆ. ಈ ಒಂದು ಕ್ರಮದ ಮುಖಾಂತರ ನಾವು ಮುಂದಿನ ಎರಡು ಎಕ್ಸಾಮಿನೇಷನ್ನಲ್ಲಿ ಇನ್ನೂ ಉತ್ತಮ ಫಲಿತಾಂಶವನ್ನು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಲಿಂಗವಾರು ಒಟ್ಟಾರೆ ಫಲಿತಾಂಶ: ಗಂಡು ಮಕ್ಕಳು ಹಾಜರಾದವರು 4,36,138, ಉತ್ತೀರ್ಣರಾದವರು 2,87,416, ಶೇಕಡವಾರು ಫಲಿತಾಂಶ 65.90. ಹೆಣ್ಣು ಮಕ್ಕಳು ವಿದ್ಯಾರ್ಥಿಗಳು ಹಾಜರಾದವರು 2 ಲಕ್ಷ, ಸಾರಿ, 4,23,829, ಉತ್ತೀರ್ಣರಾದವರು 3,43,778, ಶೇಕಡವಾರು ಫಲಿತಾಂಶ 81.11. ನಗರ ಮತ್ತು ಗ್ರಾಮೀಣ ಒಟ್ಟಾರೆ ಫಲಿತಾಂಶವನ್ನು ಈಗ ಹೇಳ್ತಾ ಇದ್ದೀವಿ. ನಗರ ಪ್ರದೇಶದ ವಿದ್ಯಾರ್ಥಿಗಳು ಹಾಜರಾದವರು ಒಟ್ಟು 4,93,900, ಉತ್ತೀರ್ಣರಾದವರು 3,59,703, ಶೇಕಡವಾರು ಫಲಿತಾಂಶ 72.83. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಒಟ್ಟು ಹಾಜರಾದವರು 3,66,067, ಉತ್ತೀರ್ಣರಾದವರು 2,71,501, ಶೇಕಡವಾರು ಫಲಿತಾಂಶ 74.17. ಇನ್ನು ಅಭ್ಯರ್ಥಿ ಬಗೆವಾರು ಫಲಿತಾಂಶ, ರೆಗ್ಯುಲರ್ ಫ್ರೆಶ್ ಸ್ಟೂಡೆಂಟ್ಸ್ ಅಂದರೆ ಶಾಲೆಗೆ ಹೋಗುವಂಥ ವಿದ್ಯಾರ್ಥಿಗಳು, ಅವರ ಫಲಿತಾಂಶ 76.91% ಇದೆ. ಪ್ರೈವೇಟ್ ಫ್ರೆಶ್ ಸ್ಟೂಡೆಂಟ್ಸ್, ಖಾಸಗಿ ಅಭ್ಯರ್ಥಿಗಳು, ಅವರ ಫಲಿತಾಂಶ 10.95%. ರೆಗ್ಯುಲರ್ ರಿಪೀಟರ್ಸ್, ಪುನರಾವರ್ತಿತ ಶಾಲಾ ಅಭ್ಯರ್ಥಿಗಳು, ಅವರ ಫಲಿತಾಂಶ 33.26%. ಪ್ರೈವೇಟ್ ರಿಪೀಟರ್ಸ್, ಪುನರಾವರ್ತಿತ ಖಾಸಗಿ ಅಭ್ಯರ್ಥಿಗಳು, ಅವರ ಫಲಿತಾಂಶ 11.335%.
Repeaters of 2010 and before, 2010 ಹಾಗೂ ಹಿಂದಿನ ಅಭ್ಯರ್ಥಿಗಳು, ಅವರ ಫಲಿತಾಂಶ 20.21%. Private repeaters of 2010 and before, 2010 ಹಾಗೂ ಹಿಂದಿನ ಖಾಸಗಿ ಅಭ್ಯರ್ಥಿಗಳು, ಅವರ ಫಲಿತಾಂಶ ಶೇಕಡ 20% ಆಗಿದೆ. ಒಟ್ಟಾರೆ 73.40. ಶಾಲಾವಾರು ಫಲಿತಾಂಶ, ಸ್ಕೂಲ್ ಟೈಪ್ ವೈಸ್ ರಿಸಲ್ಟ್. ಸರ್ಕಾರಿ ಶಾಲೆಗಳು ಒಟ್ಟಾರೆ ಶಾಲೆಗಳು 5906, ಅದರಲ್ಲಿ 72.46% ಫಲಿತಾಂಶ ಪಡೆದಿದೆ. ಅನುದಾನಿತ ಏಡೆಡ್ ಶಾಲೆಗಳು 3606, ಅದರಲ್ಲಿ ಶೇಕಡ 72.22%. ಅನುದಾನ ರಹಿತ ಅನ್ಏಡೆಡ್ ಶಾಲೆಗಳು 6144, ಅದರಲ್ಲಿ 86.46% ಫಲಿತಾಂಶ. ಸಾಮಾಜಿಕ ಗುಂಪುವಾರು ವಿದ್ಯಾರ್ಥಿಗಳ ಫಲಿತಾಂಶ, ಸೋಷಿಯಲ್ ಕ್ಯಾಟಗರಿ ವೈಸ್ ರಿಸಲ್ಟ್. ಪರಿಶಿಷ್ಟ ಜಾತಿಗೆ ಸೇರಿದಂಥ ವಿದ್ಯಾರ್ಥಿಗಳ ಒಟ್ಟಾರೆ ಫಲಿತಾಂಶ 70.97%. ಪರಿಶಿಷ್ಟ ವರ್ಗಕ್ಕೆ ಸೇರಿದ ವಿದ್ಯಾರ್ಥಿಗಳ ಒಟ್ಟಾರೆ ಫಲಿತಾಂಶ 69.22%. ಪ್ರವರ್ಗ 1 ಕ್ಯಾಟಗರಿ 1ಕ್ಕೆ ಸೇರಿದ ವಿದ್ಯಾರ್ಥಿಗಳ ಒಟ್ಟಾರೆ ಫಲಿತಾಂಶ 73.007%. 2Aಗೆ ಸೇರಿದ ವಿದ್ಯಾರ್ಥಿಗಳ ಒಟ್ಟಾರೆ ಫಲಿತಾಂಶ 80.79%. 2Bಗೆ ಸೇರಿದ ವಿದ್ಯಾರ್ಥಿಗಳ ಒಟ್ಟಾರೆ ಫಲಿತಾಂಶ 71.83. 3Aಗೆ ಕ್ಯಾಟಗರಿಗೆ ಸೇರಿದ ವಿದ್ಯಾರ್ಥಿಗಳ ಒಟ್ಟಾರೆ ಫಲಿತಾಂಶ 86.74. 3B ಕ್ಯಾಟಗರಿಗೆ ಸೇರಿದ ವಿದ್ಯಾರ್ಥಿಗಳ ಒಟ್ಟಾರೆ ಫಲಿತಾಂಶ 82.59. ಇತರೆ ಅದರ್ಸ್ ಕ್ಯಾಟಗರಿಗೆ ಸೇರಿದಂಥ ವಿದ್ಯಾರ್ಥಿಗಳ ಒಟ್ಟಾರೆ ಫಲಿತಾಂಶ 88.34%. ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳ ವಿವರ. ಒಂದು ವಿದ್ಯಾರ್ಥಿ ಮಾತ್ರ 625 ಅಂಕಗಳಿಗೆ 625 ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಈ ವಿದ್ಯಾರ್ಥಿ ಅಂಕಿತಾ ಬಸಪ್ಪ ಕೊಣ್ಣೂರು, ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್, ಬಾಗಲಕೋಟೆ, ಮೆಳ್ಳಿಗೇರಿ, ಮುಧೋಳ. ಇದಕ್ಕೆ ಸೇರಿದಂಥ ವಿದ್ಯಾರ್ಥಿ 625ಕ್ಕೆ 625 ಅಂಕಗಳನ್ನ ಪಡ್ಕೊಂಡಿದ್ದಾರೆ.
624 ಅಂಕಗಳನ್ನ 7 ವಿದ್ಯಾರ್ಥಿಗಳು, 623ನ್ನು 14 ವಿದ್ಯಾರ್ಥಿಗಳು ಪಡೆದಿದ್ದಾರೆ. 622 ಅಂಕಗಳನ್ನ 21 ವಿದ್ಯಾರ್ಥಿಗಳು, 621 ಅಂಕಗಳನ್ನ 44, 620 ಅಂಕಗಳನ್ನು 64 ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಅವರ ಮಾಹಿತಿಯನ್ನು ನಾವು ನಿಮಗೆ ಈಗಾಗಲೇ ಶೇರ್ ಮಾಡಿದ್ದೀವಿ. ಇನ್ನು ಶಾಲಾ ವಿಧವಾರು ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕೂಡ ನಾವು ನಿಮಗೆ ಕೊಟ್ಟಿದ್ದೀವಿ. ಅದೇ ಮಾಹಿತಿಯನ್ನು ನಾವು ಶಾಲಾವಾರು ನಿಮಗೆ ಕೊಟ್ಟಿದ್ದೀವಿ. ವಿಷಯವಾರು ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳ ವಿವರಗಳನ್ನ ಕೂಡ ನಾವು ನಿಮಗೆ ಈಗ ಕೊಟ್ಟಿದ್ದೀವಿ. ಪ್ರಥಮ ಭಾಷೆಯಲ್ಲಿ 7664 ವಿದ್ಯಾರ್ಥಿಗಳು ಗರಿಷ್ಠ ಅಂಕಗಳನ್ನ ಪಡ್ಕೊಂಡಿದ್ದಾರೆ. ದ್ವಿತೀಯ ಭಾಷೆಯಲ್ಲಿ 5593 ವಿದ್ಯಾರ್ಥಿಗಳು ಗರಿಷ್ಠ ಅಂಕಗಳನ್ನ ಪಡ್ಕೊಂಡಿದ್ದಾರೆ. ತೃತೀಯ ಭಾಷೆಯಲ್ಲಿ 10,890 ವಿದ್ಯಾರ್ಥಿಗಳು ಗರಿಷ್ಠ ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಗಣಿತದಲ್ಲಿ 784 ವಿದ್ಯಾರ್ಥಿಗಳು ಅತಿ ಗರಿಷ್ಠ ಅಂಕಗಳನ್ನ ಪಡ್ಕೊಂಡಿದ್ದಾರೆ. ವಿಜ್ಞಾನ ಭಾಷೆಯಲ್ಲಿ ವಿಜ್ಞಾನ ವಿಷಯದಲ್ಲಿ 277 ವಿದ್ಯಾರ್ಥಿಗಳು ಗರಿಷ್ಠ ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಸಮಾಜ ವಿಜ್ಞಾನ ವಿಷಯದಲ್ಲಿ 2060 ವಿದ್ಯಾರ್ಥಿಗಳು ಗರಿಷ್ಠ ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಮಾಧ್ಯಮವಾರು ಫಲಿತಾಂಶವನ್ನು ನಾವು ನೋಡಿದ್ರೆ ಕನ್ನಡ ಮಾಧ್ಯಮದಲ್ಲಿ ಬರೆದಂಥ ವಿದ್ಯಾರ್ಥಿಗಳು ಶೇಕಡ 85.59, ಸಾರಿ ಅದು ಲಾಸ್ಟ್ ಇಯರ್ದು, ಸಾರಿ, ಈ ವರ್ಷ 69.34% ಶೇಕಡವಾರು ಫಲಿತಾಂಶ ಇದೆ. ಆಂಗ್ಲ ಭಾಷೆಯ ಮಾಧ್ಯಮದಲ್ಲಿ ಬರೆದಂಥ ವಿದ್ಯಾರ್ಥಿಗಳು 88.29 ಶೇಕಡವಾರು ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ. ಉರ್ದು ಮಾಧ್ಯಮದಲ್ಲಿ ಬರೆದಂಥ ವಿದ್ಯಾರ್ಥಿಗಳು 63.49 ಶೇಕಡವಾರು ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ. ಮರಾಠಿ ಮಾಧ್ಯಮದಲ್ಲಿ 69.32%, ತೆಲುಗು ಮಾಧ್ಯಮದಲ್ಲಿ 75.59, ತಮಿಳು ಮಾಧ್ಯಮದಲ್ಲಿ 73.68, ಹಿಂದಿ ಮಾಧ್ಯಮದಲ್ಲಿ ಬರೆದಂಥ ವಿದ್ಯಾರ್ಥಿಗಳಲ್ಲಿ ಶೇಕಡವಾರು ಫಲಿತಾಂಶ 68.87% ಆಗಿದೆ. ಶ್ರೇಣಿವಾರು ಫಲಿತಾಂಶ A+ ಅಂದರೆ 90ಯಿಂದ 100% ಇರುವಂಥ ಸ್ಟೂಡೆಂಟ್ಸು ವಿದ್ಯಾರ್ಥಿಗಳು 39,034 ವಿದ್ಯಾರ್ಥಿಗಳಿದ್ದಾರೆ. ಶೇಕಡವಾರು 5.58. ಎ ಅಂದರೆ 80ಯಿಂದ 89% ವಿದ್ಯಾರ್ಥಿಗಳ ಸಂಖ್ಯೆ 86,619, ಶೇಕಡವಾರು ಫಲಿತಾಂಶ 12.39. B+ ಅಂದರೆ 70ಯಿಂದ 79%ವರೆಗೂ ಗಳಿಸಿರುವಂಥದ್ದು.
ಒಟ್ಟು ವಿದ್ಯಾರ್ಥಿಗಳು 1,12,472, ಶೇಕಡವಾರು ಫಲಿತಾಂಶ 16.09. ಬಿ 60ಯಿಂದ 69%ವರೆಗೂ ಫಲಿತಾಂಶ ಪಡ್ಕೊಂಡಿರುವಂಥ ವಿದ್ಯಾರ್ಥಿಗಳು 1,39,178, 19.90 ಶೇಕಡವಾರು ಫಲಿತಾಂಶ. ಸಿ ಪ್ಲಸ್ ಅಂದರೆ 50ಯಿಂದ 59%ವರೆಗೂ ಫಲಿತಾಂಶ ಪಡ್ಕೊಂಡಿರುವಂಥ ವಿದ್ಯಾರ್ಥಿಗಳು ಸಂಖ್ಯೆ 1,56,487, 22.38 ಶೇಕಡವಾರು ಫಲಿತಾಂಶ. ಸಿ ಶ್ರೇಣಿ 35ಯಿಂದ 49% ಗಳಿಸಿರುವಂಥ ವಿದ್ಯಾರ್ಥಿಗಳು ಒಟ್ಟು ಸಂಖ್ಯೆ 1,65,443, ಶೇಕಡವಾರು ಫಲಿತಾಂಶ 23.66%. 100% ಮತ್ತು ಶೂನ್ಯ ಫಲಿತಾಂಶ ಪಡೆದ ಶಾಲೆಗಳು. 100% ಫಲಿತಾಂಶವನ್ನು ಮೊದಲು ನಾನು ಹೇಳ್ತೀನಿ. 100% ಫಲಿತಾಂಶ ಪಡೆದ ಸರ್ಕಾರಿ ಶಾಲೆಗಳು 785, ಅನುದಾನಿತ ಶಾಲೆಗಳು 206, ಅನುದಾನ ರಹಿತ ಶಾಲೆಗಳು 1297. ಒಟ್ಟಾರೆ 2288 ಶಾಲೆಗಳಲ್ಲಿ 100% ಫಲಿತಾಂಶ ಬಂದಿದೆ. ಶೂನ್ಯ ಫಲಿತಾಂಶ ಪಡೆದಂಥ ಶಾಲೆಗಳ ವಿವರ: ಸರ್ಕಾರಿ ಶಾಲೆಗಳು 3, ಅನುದಾನಿತ ಶಾಲೆಗಳು 13, ಅನುದಾನ ರಹಿತ ಶಾಲೆಗಳು 62, ಒಟ್ಟಾರೆ 78 ಶಾಲೆಗಳಲ್ಲಿ ಶೂನ್ಯ ಫಲಿತಾಂಶ ಬಂದಿದೆ. ವಿಭಿನ್ನ ಸಾಮರ್ಥ್ಯವುಳ್ಳ ವಿದ್ಯಾರ್ಥಿಗಳ ಫಲಿತಾಂಶ: ಮೆಂಟಲಿ ಚಾಲೆಂಜ್ಡ್ ವಿದ್ಯಾರ್ಥಿಗಳು 43.12%, ವಿಷುವಲಿ ಇಂಪೇರ್ಡ್ 75.04, ಹಿಯರಿಂಗ್ ಇಂಪೇರ್ಡ್ 62.51, ಡಿಸ್ಲೆಕ್ಸಿಯಾ 50%, muscular dystrophy 59.46, cerebral palsy 73.21, multiple disorder 37.93, other ailment 55%, physically challenged 66.06, multiple disability 54.55%, special learning disability 75.03%. ಒಟ್ಟಾರೆ 63.52% ಫಲಿತಾಂಶ ಬಂದಿದೆ.
ಇನ್ನು ಈಗ ರಿಸಲ್ಟ್ ಆದ ನಂತರ ಪ್ರಕ್ರಿಯೆಗಳ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿಯನ್ನು ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು 9ನೇ ತಾರೀಕು, ಅಂದರೆ ಇವತ್ತಿನಿಂದ 16ನೇ ತಾರೀಕು ಮೇವರೆಗೂ ನಾವು ಸಮಯಾವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಇನ್ನು debit card, credit card, online banking ಸೌಲಭ್ಯ ಇಲ್ಲದೆ ಇರೋರು ಚಲನ್ ಡೌನ್ಲೋಡ್ ಮಾಡಿಕೊಂಡು ಶುಲ್ಕವನ್ನು B1K1 ಬ್ಯಾಂಕಿಗೆ ಪಾವತಿಸಲು ಒಂದು ದಿನ ಹೆಚ್ಚು, ಅಂದರೆ 17ನೇ ತಾರೀಕುವರೆಗೂ ನಾವು ಸಮಯಾವಕಾಶವನ್ನು ಕೊಟ್ಟಿದ್ದೀವಿ. ಉತ್ತರ ಪತ್ರಿಕೆಗಳ ಮರು ಎಣಿಕೆ ಮತ್ತು ಮರು ಮೌಲ್ಯಮಾಪನಕ್ಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು 13ನೇ ತಾರೀಕಿನಿಂದ 22ನೇ ತಾರೀಕು ಮೇವರೆಗೂ ಸಮಯಾವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಅದೇ ರೀತಿ B1K1 banking challan ಪಾವತಿಸೋದಕ್ಕೆ ಇನ್ನೂ ಒಂದು ದಿನ ಹೆಚ್ಚುವರಿಯಾಗಿ 23ನೇ ತಾರೀಕುವರೆಗೂ ಸಮಯಾವಕಾಶ ಕಲ್ಪಿಸಿದೆ. SSLC ಪರೀಕ್ಷೆ 2ನ್ನು ದಿನಾಂಕ 7/6/2024ರಿಂದ 14/6/2024ರವರೆಗೆ ನಡೆಸಲಾಗುವುದು. ಡಿಸ್ಟ್ರಿಕ್ಟ್ ವೈಸ್ ರ್ಯಾಂಕಿಂಗನ್ನು ಹೇಳೋದಾದರೆ ಉಡುಪಿ ಮೊದಲನೇ ಸ್ಥಾನದಲ್ಲಿದೆ, ಉಡುಪಿ ಜಿಲ್ಲೆ. ದಕ್ಷಿಣ ಕನ್ನಡ ಎರಡನೇ ಸ್ಥಾನದಲ್ಲಿದೆ, ಶಿವಮೊಗ್ಗ ಜಿಲ್ಲೆ ಮೂರನೇ ಸ್ಥಾನದಲ್ಲಿ, ಕೊಡಗು ಜಿಲ್ಲೆ ನಾಲ್ಕನೇ ಸ್ಥಾನದಲ್ಲಿ, ಉತ್ತರ ಕನ್ನಡ ಜಿಲ್ಲೆ ಐದನೇ ಸ್ಥಾನದಲ್ಲಿ, ಹಾಸನ ಜಿಲ್ಲೆ ಆರನೇ ಸ್ಥಾನದಲ್ಲಿ, ಮೈಸೂರು ಜಿಲ್ಲೆ ಏಳನೇ ಸ್ಥಾನದಲ್ಲಿ, ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಎಂಟನೇ ಸ್ಥಾನದಲ್ಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಂಬತ್ತನೇ ಸ್ಥಾನದಲ್ಲಿ, ಚಿಕ್ಕಮಗಳೂರು ಜಿಲ್ಲೆ 10ನೇ ಸ್ಥಾನದಲ್ಲಿದೆ. ಇನ್ನು ಉಳಿದ ಎಲ್ಲ ಜಿಲ್ಲೆಗಳ ಡಿಸ್ಟ್ರಿಕ್ಟ್ ರ್ಯಾಂಕಿಂಗನ್ನು ಕೂಡ ನಾವು ನಿಮಗೆ ಕೊಟ್ಟಿದ್ದೀವಿ. ಮತ್ತು ಟಾಪರ್ಸ್ ಲಿಸ್ಟನ್ನು ಕೂಡ ಈಗ ನಾವು ನಿಮಗೆ ಅಟ್ಯಾಚ್ ಮಾಡಿ ಕೊಟ್ಟಿದ್ದೀವಿ. ಸೊ ಇಷ್ಟು ಮಾಹಿತಿಯನ್ನು ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಹೇಳಬೇಕಿತ್ತು. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಈಗ ಕೇಳ್ಬೋದು.
ಶೇಕಡ 10ಕ್ಕಿಂತಲೂ ಹೆಚ್ಚು ಪರ್ಸೆಂಟ್ ಕುಸಿತ ಆಗಿದೆ. ಏನು ರೀಸನ್ ಇರ್ಬೋದು? ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಆಗಿದೆ.
Not completed.
Grace marks explain ಮಾಡಿ, ಗ್ರೇಸ್.
ಸೊ ಇದು ಗ್ರೇಸ್ ಮಾರ್ಕ್ಸಿಂದು ಈಗ ಹಿಂದೆ ಏನು ಪದ್ಧತಿ ಇತ್ತು ಅಂದರೆ, ಗ್ರೇಸ್ ಮಾರ್ಕ್ಸನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಸ್ಟೂಡೆಂಟು 35% ಮಾರ್ಕ್ಸನ್ನು ಪಡೆದಿರಬೇಕಿತ್ತು. ಒಟ್ಟು 6 ಸಬ್ಜೆಕ್ಟಲ್ಲಿ 35% ಅಗ್ರಿಗೇಟ್ ಮಾರ್ಕ್ಸ್ ಇದ್ದರೆ, 2 ಅಥವಾ 3 ಸಬ್ಜೆಕ್ಟ್ನಲ್ಲಿ ಅವರಿಗೆ 30%ಗಿಂತ ಮಾರ್ಕ್ಸ್ ಕಡಿಮೆ ಇದ್ದು ಫೇಲ್ ಆಗಿದ್ದರೆ, ಅವರಿಗೆ 3 ಸಬ್ಜೆಕ್ಟ್ನಲ್ಲಿ 10% ಗ್ರೇಸ್ ಕೊಡೋದ್ರ ಮುಖಾಂತರ ಅವರಿಗೆ ಗ್ರೇಸ್ ಮಾರ್ಕ್ಸನ್ನು ಕೊಡೋದ್ರ ಮುಖಾಂತರ ಅವರಿಗೆ ಪಾಸ್ ಮಾಡಿಸ್ತಾ ಇದ್ದಿದ್ದು. ಈಗ 35% ಇರೋದನ್ನು 25%ಗೆ ರೆಡ್ಯೂಸ್ ಮಾಡಿದ್ದೀವಿ. ಅಂದರೆ qualifying marks to attract the grace. So ಅದು 25% ಮಾಡಿರೋದ್ರ ಜೊತೆಗೆ ಅವರಿಗೆ ಗ್ರೇಸನ್ನು 10%ಇಂದ 20% ಎಲ್ಲ ಸಬ್ಜೆಕ್ಟಿಗೆ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇನ್ಕ್ರೀಸ್ ಮಾಡಲಾಗಿದೆ, 10ಇಂದ 20%.
ಬಟ್ ಇದರಿಂದ ಕ್ವಾಲಿಟಿ ಕಡಿಮೆ ಆಗಲ್ವಾ? ಅವ್ರು ಎಷ್ಟು ತೆಗ್ದಿದ್ದಾರೆ ಅಷ್ಟನ್ನೇ ಕನ್ಸಿಡರ್ ಮಾಡಿ ಕೊಡ್ಬೇಕಲ್ಲ. ನೀವು ರಿಸಲ್ಟ್ಸ್ ಇನ್ಕ್ರೀಸ್ ಮಾಡೋಕ್ಕೋಸ್ಕರ ಈ 10% ಕಡಿಮೆ ಮಾಡಿ ಟೇಸ್ಟಿಗೆ
ಅಲ್ಲ ಮ್ಯಾಮ್, ಆಕ್ಚುಲಿ ಗ್ರೇಸ್ ಕೊಟ್ಟಿಲ್ಲ ಅಂತಂದ್ರೆ ಈ ಸರಿ ಹಾರ್ಡ್ಲಿ 40% ಸಮಥಿಂಗ್ ಅಷ್ಟೇ ಬರ್ತಾ ಇತ್ತು. ಏನ್ ಕಾರಣ ಹಾಗಾದ್ರೆ ಈ ಸರಿ ಗ್ರೇಸ್ ನೀವು ಅಟ್ರಾಕ್ಟ್ ಕೊಡ್ಲಿಲ್ಲ ಅಂದ್ರೆ ಈ ಸರಿ
ಈಗ 20 ಗ್ರೇಸ್ ಪರ್ಸೆಂಟ್ ಜಾಸ್ತಿ ಆಗಿರೋದಕ್ಕೆ ಈಗ ಇದು
ಎಸ್, ಪಾಸಿಂಗ್ ಪರ್ಸೆಂಟೇಜ್
ಇಲ್ಲ, ಈಗ ಒಂದು ನಿಮಿಷ
ಜಾಸ್ತಿ ಆಗಿದೆ. ಅದರಲ್ಲೂ 10%.
ಅದರ್ವೈಸ್ 40% ಸಮಥಿಂಗ್ ಅಷ್ಟೇ ಬರ್ತಾ ಇತ್ತು.
ಕೇಳಿ ಕೇಳಿ ಪ್ಲೀಸ್.
ವೆಬ್ಕಾಸ್ಟಿಂಗ್ ಮಾಡಿ
ಇಲ್ಲ, ಆನ್ ಇದೆಯಾ?
ಆನ್ ಇದೆ ಸರ್. ಎಸ್,
ಇಲ್ಲ,
ಬರ್ತೀವಿ ಸರ್.
ಬರ್ತಾ ಇದೆ ಸರ್.
ಬರ್ತಾ ಇದೆಯಾ? ಇಲ್ಲ, ಈಗ ನಮ್ಮ ದಯವಿಟ್ಟು ಕೇಳಿ, ಪ್ರೆಸ್ ನೋಟಲ್ಲಿನೇ ಸ್ಪಷ್ಟವಾಗಿ ಹೇಳಿದ್ದೀವಿ. ಈಗ ಈ ಹಿಂದೆ ಏನು ಪದ್ಧತಿ ಇತ್ತು ಅದರಂತೆ ನಾವು ಮಾಡ್ತಿದ್ರೆ 30% ರಿಸಲ್ಟ್ ಕಡಿಮೆ ಆಗ್ತಾ ಇತ್ತು. ಅಂದರೆ ಈಗ ಲಾಸ್ಟ್ ಇಯರ್ 84% ಇದ್ದದ್ದು 54% ಆಗ್ತಾ ಇತ್ತು. ಆಮೇಲೆ ನಾವು, ದಯವಿಟ್ಟು ಕೇಳಿ, ನಾವು ರೀನಾರ್ಮಲೈಸೇಷನ್ ಮಾಡಿದ್ದೀವಿ. ರೀನಾರ್ಮಲೈಸೇಷನ್ ಮಾಡಿದ ಮೇಲೆ ರಿಸಲ್ಟ್ 74% ಅಷ್ಟು ಆ ಮಟ್ಟಕ್ಕೆ ಬಂದಿದೆ. ನಮ್ಮದು ಈ ಗುರಿ ಏನಿದೆ, ಈಗ ನಾವು ಮಕ್ಕಳಿಗೆ ಫೇಲ್ ಮಾಡಬೇಕಂತದ್ದು ನಮ್ಮದು ಗುರಿ ಇಲ್ಲ. ದಯವಿಟ್ಟು ತಾವೆಲ್ಲರೂ ಇದು ಗಮನಿಸಬೇಕು. ನಾವು ಮಕ್ಕಳ ಸ್ನೇಹಿ ಒಂದು ಪರೀಕ್ಷೆ ಪದ್ಧತಿಯನ್ನು ನಾವು ನಡೆಸ್ತಾ ಇದ್ದೀವಿ. ಬೇರೆ ಬೇರೆ ರಿಫಾರ್ಮ್ಸನ್ನು ನಾವು ಕಳೆದ ಒಂದು ವರ್ಷದಲ್ಲಿ ನಾವು ಮಾಡಿದ್ದೀವಿ, ತಾವೆಲ್ಲರೂ ಗಮನಿಸಬೇಕು. ಈಗ ಮೂರು ಮೂರು ಪರೀಕ್ಷೆ ಮಾಡ್ತಾ ಇದ್ದೀವಿ. ಯಾಕೆಂತಂದರೆ ಈಗ ಮಕ್ಕಳಿಗೆ ಇದು ಬೋರ್ಡ್ ಪರೀಕ್ಷೆ ಅಂದರೆ ಒಂದು ದೊಡ್ಡ ಸವಾಲಿದ್ದಂಥ ಆಗಬಾರ್ದು. ಅವರಿಗೆ ರೆಗ್ಯುಲರ್ ಎಕ್ಸಾಮಿನೇಷನ್ ಸಿಸ್ಟಮ್ ಇದೆ. ಅದೇ ರೀತಿ ನಾವೀಗ PU ಎಕ್ಸಾಮಲ್ಲಿ ನಾವು ಇಂಟರ್ನಲ್ ಅಸೆಸ್ಮೆಂಟ್ ಪ್ರಾರಂಭ ಮಾಡಿದ್ದೀವಿ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ಪ್ರಾರಂಭ ಮಾಡಿದ್ದೀವಿ. ಸೊ ನಮ್ಮದು ಇಡೀ ನಮ್ಮ ಸರ್ಕಾರದ ಏನು ಗುರಿ ಇದೆ ಅಂದರೆ ಒಂದು ಮಕ್ಕಳ ಸ್ನೇಹಿಯಾಗಿ ಒಂದು ಪರೀಕ್ಷೆ ನಡಿಬೇಕು. ಇದು ಕೂಡ ಈಗ ವೆಬ್ಕಾಸ್ಟಿಂಗ್ ನಾವೇನು ಮಾಡಿರೋದು, ಇದು ಕೂಡ ಮಕ್ಕಳ ಸ್ನೇಹಿ ಒಂದು ಸ್ಟೆಪ್ ಅಂತಲೇ ನಾನು ಭಾವಿಸ್ತೇನೆ. ಅದು ಶಾರ್ಟ್ ಟರ್ಮಲ್ಲಿ ಮಕ್ಕಳಿಗೆ ಅನಿಸ್ಬೋದು, ಇಲ್ಲ ಇಲ್ಲ ತುಂಬ ಸ್ಟ್ರಿಕ್ಟಾಗಿ ಎಕ್ಸಾಮಿನೇಷನ್ ಆಯಿತು, ಮ್ಯಾಲ್ ಪ್ರಾಕ್ಟೀಸಸ್ಗೆ ನಮಗೆ ಅವಕಾಶ ಸಿಗದೆ ಹೋಯಿತು ಅಂತ ಒಂದು ಅವರಿಗೆ ಭಾವನೆ ಇರಬಹುದು. ಆದರೆ ಲಾಂಗ್ ಟರ್ಮಲ್ಲಿ ಎಕ್ಸಾಮಿನೇಷನ್ ಇಂಟೆಗ್ರಿಟಿ ರೆಸ್ಟೋರ್ ಮಾಡೋಕ್ಕೆ ಇದು ಒಂದು ದೊಡ್ಡ ಇನೋವೇಷನ್ ಇದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕಾಗಿ ಈಗ ಫಸ್ಟ್ ಟೈಮ್ ಈಗ ಈ ಥರದ್ದು ನಾವು ಸರ್ಕಾರದಿಂದ ನಾವು ಕ್ರಮ ಕೈಗೊಂಡಿರೋದ್ರಿಂದ ಇದನ್ನು ರೀನಾರ್ಮಲೈಸೇಷನ್ ಮಾಡಿ ಮಕ್ಕಳ ಸ್ನೇಹಿಯಾಗಿ ಮಾಡೋಕ್ಕೆ ಒಂದು ನಾವು ನಮ್ಮದು ಪ್ರಯತ್ನ ಇದೆ. ತಮ್ಮ ಮೂಲಕ ಎಲ್ಲ ಮಕ್ಕಳಿಗೆ, ಎಲ್ಲ ಈಗ ಸ್ಟೂಡೆಂಟ್ಸ್ಗಳಿಗೆ ನಮ್ಮದು ಏನು ಕೋರಿಕೆ ಅಂದರೆ, ಈಗ ರಿಸಲ್ಟ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆದರೂ ಕೂಡ ಯಾರೂ ಇದರ ಬಗ್ಗೆ ಜಾಸ್ತಿ ಈಗ ಚಿಂತೆ ಮಾಡಬಾರ್ದು. ಇನ್ನೂ 2 ಎಕ್ಸಾಮ್ ಇದೆ. ಮತ್ತು ನಮ್ಮ ಎಲ್ಲ ಶಾಲೆಗಳಲ್ಲಿ ಎಲ್ಲ ಈಗ ಎಲ್ಲಿ ಏನೀಗ 10th ಮಕ್ಕಳಿದ್ದಾರೆ ಅವರಿಗೆ ಮತ್ತೊಮ್ಮೆ ಒಂದು ತಿಂಗಳು ಈಗ ಎಕ್ಸಾಮ್ 2 ಸ್ಟಾರ್ಟ್ ಆಗೋದು ಆಲ್ಮೋಸ್ಟ್ ಒಂದು ತಿಂಗಳು ಟೈಮ್ ಕಾಲಾವಕಾಶ ಇದೆ. ಒಂದು ತಿಂಗಳು ನಾವು ನೆಕ್ಸ್ಟ್ ವೀಕ್ದಿಂದನೇ ಇನ್ನೊಂದು ಸ್ಪೆಷಲ್ ಕಾರ್ಯಕ್ರಮವನ್ನು ಮಾಡ್ತೇವೆ. Not only for failed students, ಯಾವ್ಯಾವ ಮಕ್ಕಳಿಗೆ ಸ್ವಲ್ಪ ಮಾರ್ಕ್ಸ್ ಕಡಿಮೆ ಬಂದಿದ್ರು ಕೂಡ ಅವರು ಇಂಪ್ರೂವ್ಮೆಂಟ್ ಸಲುವಾಗಿ ಇದನ್ನು ತಗೊಳ್ಬೋದು. ಸೊ ತಮ್ಮ ಮೂಲಕ ನಂದು ಏನು ಎಲ್ಲ ಮಕ್ಕಳಿಗೆ ಏನು ಕೋರಿಕೆ ಇದೆ ಅಂದರೆ, ರಿಸಲ್ಟ್ ಸ್ವಲ್ಪ ಕಡಿಮೆ ಆದರೂ ಕೂಡ ಯಾರೂ ಚಿಂತೆ ಮಾಡಬಾರ್ದು, ಯಾರೂ ಈಗ ಡಿಜೆಕ್ಷನ್ ಆಗಬಾರ್ದು, ಯಾರೂ ಡಿಪ್ರೆಷನ್ ಆಗಬಾರ್ದು. ಇದು ಒಂದು ಒಳ್ಳೆಯ ಅವಕಾಶ ಇದೆ, ಎಲ್ಲರಿಗೆ ಕಲಿಯೋಕ್ಕೆ ಒಂದು ಇನ್ನೊಂದು ಅವಕಾಶ ಸಿಕ್ಕಿದೆ ಅಂತ ಭಾವಿಸಬೇಕು. ಮತ್ತು ಸೆಕೆಂಡ್ ಎಕ್ಸಾಮ್, ಥರ್ಡ್ ಎಕ್ಸಾಮಲ್ಲಿ ಬೇಕಾದಷ್ಟು ಆಪರ್ಚುನಿಟೀಸ್ ಇದೆ, ಎಲ್ಲರನ್ನು ಪಡ್ಕೊಂಡು ಕಳೆದ ವರ್ಷ ನಮ್ಮದು ಓವರಾಲ್ ಅಂದರೆ ಈಗ 84% ಪ್ಲಸ್ ನಮ್ಮದು ಸಪ್ಲಿಮೆಂಟ್ರಿ ಎಕ್ಸಾಮ್ ಲಾಸ್ಟ್ ಇಯರ್ ನಾವು ಹೇಳ್ತಿದ್ದೀವಿ, ಅದು ಎರಡು ಸೇರಿ ಎಷ್ಟು ರಿಸಲ್ಟ್ ಬರ್ತಾ ಇತ್ತು. ಈ ವರ್ಷದ ಗುರಿ ನಮ್ಮದು ಅಷ್ಟು ಹಾಗೇ ಇರೋದು. First exam, second exam, third exam ಎಲ್ಲ ಸೇರಿಸ್ಬಿಟ್ಟು ಓವರಾಲ್ ಪಾಸ್ ಪರ್ಸೆಂಟೇಜ್ ನಾವು ಅಷ್ಟಕ್ಕೆ ಟ್ರೈ ಮಾಡಬೇಕಂತ ನಮ್ಮೆಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ.
ಸರ್, ಏನ್ ಸರ್ ಕಡಿಮೆ ಆಗೋದಕ್ಕೆ ಏನ್ ಕಾರಣ ಸರ್?
ಈಗ ನೀವು ವೆಬ್ಕಾಸ್ಟಿಂಗ್ ಮಾಡಿ ಕಡಿಮೆ ಮಾಡೋ ಕ್ವಾಲಿಟಿ ಅಂತ ಹೇಳೋದಾದ್ರೆ ನೀವು ಯಾಕೆ ಗ್ರೇಸ್ ಮಾರ್ಕ್ಸ್ ಕೊಟ್ರೆ ಅನ್ನೋದು ನಾನು ಕೇಳ್ತಿರೋದು.
ಬರೀ ವೆಬ್ ಕಾಸ್ಟಿಂಗ್ ಒಂದೇ ಕಾರಣ ಅಂತ? ಒಂದೇ ಒಂದೇ ನಿಮಿಷ. ಯಾಕೆ ಕಡಿಮೆ ಆಯ್ತು ಸರ್ ಫಲಿತಾಂಶ? 10% ಯಾಕೆ ಕಡಿಮೆ ಆಯ್ತು ಅಂತ ರೀಸನ್ ಏನು ಸರ್ ಇದಕ್ಕೆ?
ವೆಬ್ಕಾಸ್ಟಿಂಗ್
ಅಂದ್ರೆ ಇಷ್ಟು ದಿನ ಹಾಗಾದ್ರೆ ಅಲ್ಲಿ ಬೇರೆ ಸಮಥಿಂಗ್ ನಡೀತಾ ಇತ್ತು,
ಅದು ನೀವು ಅದು ಅರ್ಥ ಮಾಡ್ಕೋಬೇಕು.
ಇಷ್ಟು ವರ್ಷ ಹಾಗಾದ್ರೆ ಎಕ್ಸಾಮ್ಸ್ ಅಲ್ಲಿ ಇಂಟಿಗ್ರಿಟಿ ಇರ್ಲಿಲ್ವಾ?
ಇರ್ಲಿಲ್ವಾ?
SSLC ಎಲ್ಲ ಈ ತರನೇ ಗ್ರೇಸ್ ಕೊಟ್ಟು ಪಾಸ್ ಮಾಡಿರೋದಾ?
ಸರ್, ಆಮೇಲೆ ಪರಿಪೂರ್ಣವಾಗಿ ವೆಬ್ಕಾಸ್ಟಿಂಗ್ ಆಗಿಲ್ಲ.
ಮತ್ತೆ ಇನ್ನ ಎರಡು ಎಕ್ಸಾಮ್ ಇತ್ತು ಸರ್.
ಹಾಂ,
ಪೂರ್ತಿ ಟೈಮಲ್ಲಿ ವೆಬ್ಕಾಸ್ಟಿಂಗ್ ಆಗಿಲ್ಲ.
ಮೂರ್ ಎಕ್ಸಾಮ್ ಇದೆ, ಯಾವ ಪಾಸ್ ಮಾಡ್ಕೋತೀವಿ.
ಯಾಕಂದ್ರೆ ಮಿನಿಸ್ಟರ್ ಡಿಸ್ಟಿಕ್ ಅಲ್ಲಿ 33 ಶಾಲೆಗಳಲ್ಲಿ ವೆಬ್ಕಾಸ್ಟಿಂಗ್ ಆಗಿಲ್ಲ ಅಂತ ಹೇಳಿ ಅಫಿಷಿಯಲ್ ಆಗಿ ರಿಪೋರ್ಟ್ ಆಗಿದೆ.
Yes sir.
ಆ ತರ ಇನ್ನೆಷ್ಟು ಶಾಲೆಗಳಲ್ಲಿ ವೆಬ್ಕಾಸ್ಟಿಂಗ್ ಆಗ್ಬೇಕು?
ಮತ್ತೆ ಇನ್ನೊಂದು sir, in addition sir, actually ಶಿಕ್ಷಣ ಸಚಿವರ ಜಿಲ್ಲೆಯಲ್ಲಿ ವೆಬ್ ಕಾಸ್ಟಿಂಗ್
ಇಲ್ಲ ಇಲ್ಲ, ಹಾಂ,
ಆ ಮೂರನೇ ಸ್ಥಾನಕ್ಕೆ ಬಂದಿದೆ.
ಆಗಿಲ್ಲ, ಕಂಪ್ಲೇಂಟ್ ಕೂಡ ಆಗಿತ್ತು. ಅವರು ಈ ಸರಿ ಥರ್ಡ್ ಪ್ಲೇಸ್ ಬಂದಿದ್ದಾರೆ. ಅಲ್ಲಿ ವೆಬ್ ಕಾಸ್ಟಿಂಗ್ ಆಗಿರಲಿಲ್ಲ, ಫೇಲ್ಯೂರ್ ಆಗಿತ್ತು, ಕಂಪ್ಲೇಂಟ್ ಕೂಡ ನಿಮ್ಗೆ ಬಂದಿದೆ.
ಇಲ್ಲ, ಈಗ ನಾವು ಎಲ್ಲ ಕಡೆ ಈಗ 100% ವೆಬ್ ಕಾಸ್ಟಿಂಗ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಇದು ಫಸ್ಟ್ ಇಯರ್ ನಮ್ಮಲ್ಲಿ ನಡೆದಿರೋದು. ಈಗ ಎಕ್ಸಾಮ್ 2 ಮತ್ತು ಎಕ್ಸಾಮ್ 3 ಕೂಡ ಈಗ 100% ವೆಬ್ ಕಾಸ್ಟಿಂಗ್ ಆಗ್ತಾ ಇದೆ.
ಸರ್, ಎಕ್ಸಾಮ್ ನಡೆದಿರೋದು ಫಸ್ಟ್ ಟೈಮ್ ಅಲ್ವಲ್ಲ, ವೆಬ್ ಕಾಸ್ಟಿಂಗ್ ಮಾತ್ರ ಫಸ್ಟ್ ಟೈಮ್.
ಹೌದು.
ಹಾಗಾದ್ರೆ ಹಿಂದೆ ಮಾಡಿರೋ ಎಕ್ಸಾಮ್ಗಳೆಲ್ಲ ಸರಿಯಾಗಿ ಮಾಡಿಲ್ಲ ಹಾಗಾದ್ರೆ?
ಅಂದರೆ ನೀವು ಕೇಳೋದು ಅರ್ಥ ಅಂದರೆ ಈಗ ಹಿಂದೆ ಈಗ ಏನೀಗ ಅಕ್ರಮ ನಡೀತಾ ಇತ್ತು ಅದು ಎಲ್ಲ ಕರೆಕ್ಟ್ ಇತ್ತಾ? ನಾವು ಏನು ಮಾಡಬಾರ್ದಾ?
ಅಲ್ಲ, ನಡೀತಿತ್ತ ಅಂತ ಕೇಳ್ತಾ ಇದೀವಿ ಸರ್ ನಾವು ನಿಮ್ಮನ್ನ.
ಹಾಂ
ನಾವು ಹೇಳ್ತಾ ಇರೋದಲ್ಲ, ಹಾಗಾದ್ರೆ ಇಷ್ಟು ದಿನ ನಡೀತಿತ್ತು ಹಾಗಾದ್ರೆ?
ಹಾಂ, ಇಲ್ಲ ಇಲ್ಲ, ಕೇಳಿ ಕೇಳಿ ಕೇಳಿ.
ನಾವಾಗಿದೆ ಅಂತ ಹೇಳ್ತಿಲ್ಲ ಸರ್, ನೀವ್ ಹೇಳ್ತಿರೋದು ಹಂಗಾಗ್ತಿದೆ ಅಂತ ಹೇಳ್ತಾ ಇರೋದು ನಾವು.
ಹಾಂ,
ಸರ್, ನಿಮ್ಗೆ ವೆಬ್ಕಾಸ್ಟಿಂಗ್ ಮಾಡಿರೋದಕ್ಕೆ ಅಪ್ರಿಷಿಯೇಟ್ ಇದೆ ಸರ್, ಅಪ್ರಿಷಿಯೇಟ್ ಇದೆ. ಬಟ್ ಕ್ವಾಲಿಟಿ ವೈಸ್ ಕಡಿಮೆ ಆಗ್ತಿದೆ ಅನ್ನೋದು ನಮ್ಮ ವಾದ.
ಇಲ್ಲ ಇಲ್ಲ, ಈಗ ವೆಬ್ಕಾಸ್ಟಿಂಗಿಂದ ರಿಸಲ್ಟ್ ಕಡಿಮೆ ಆಗಿರೋದು ಅದು ನಾವೇನು ಹೇಳ್ತಾ ಇಲ್ಲ, ರಿಸಲ್ಟ್ನಿಂದನೇ ಆ ರೀತಿ ಬಂದಿದೆ. ಆದರೆ ಈಗ ನಾವು ಎಕ್ಸಾಮಿನೇಷನ್ ಇಂಟೆಗ್ರಿಟಿ ಒಂದು ರೆಸ್ಟೋರ್ ಮಾಡಿದ್ದೀವಿ. ಇದನ್ನು ಎಲ್ಲ ಪೋಷಕರು, ಎಲ್ಲ ಶಿಕ್ಷಕರು, ಎಲ್ಲ ಮಕ್ಕಳು welcome ಮಾಡಿದ್ದಾರೆ.
ಸರ್, ವೆಬ್ಕಾಸ್ಟಿಂಗ್ ಬಗ್ಗೆ ವಿರೋಧ ಇಲ್ಲ ನಮ್ಗೆ. ನೀವು ಹೇಳ್ತಿರೋದು ವೆಬ್ಕಾಸ್ಟಿಂಗ್ ಮಾಡಿ ಕ್ವಾಲಿಟಿ ಕಂಟ್ರೋಲ್ ಮಾಡೋದು.
ಹಾಂ,
ರಿಸಲ್ಟ್ ಯಾಕೆ ಜಾಸ್ತಿ ಮಾಡಿದ್ರಿ?
ಇಲ್ಲ, ಇಲ್ಲ, ರಿಸಲ್ಟ್ ಇಲ್ಲ, ಇಲ್ಲ, ಅದು
ಯಾಕೆ ಮಾಡಿದ್ರಿ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.